ನಮಸ್ಕಾರ ರೀ ಸರ್. ನನ್ನ ಗಂಡಗೆ ಹ್ಯಾಂಗಾರ ಮಾಡಿ ಕರ್ಸ್ಬೋರಿ, ನಿಮ್ಮ ಸರ್ಕಾರ ಮೇಲೆ ನನ್ಗೆ ಭರೋಸಾ ಅದ ರೀ. ಹ್ಯಾಂಗಾರ ಮಾಡಿ ಕರ್ಸ್ಬೋರಿ, ಇಲ್ಲಿಗೆ ತರ್ಸ್ರಿ ನಮ್ಮ ಮನೆಗೆ ನನ್ನ ಗಂಡಗೆ.
ಎಲ್ಲಿ ಹೋಗಿದ್ದೀರಮ್ಮ ನಿಮ್ಮ ಗಂಡವರು?
dubai ಹೋಗ್ಯಾರ,
ಏನಕ್ಕಂತ?
ಕೂಲಿ ಕೆಲಸ ಮಾಡಕ್ಕೆ ಹೋಗ್ಯಾರ.
ಹೌದು, ಎಷ್ಟು ವರ್ಷ ಆಯ್ತು ಈಗ ಹೋಗಿ?
2 ತಿಂಗಳು ಆಯ್ತು ರೀ ಹೋಗಿ.
2 ತಿಂಗಳು ಏನಾಗ್ಯದಂತ ಅವ್ರಿಗೆ ಗೊತ್ತಾಗ್ಯದ ಏನಂತ?
ಹ್ಞೂ, ಬಿದ್ದಾರ, ಕೆಲಸ ಮಾಡಲಿಂದ ಬಿದ್ದಾರ.
ಎಲ್ಲಿಂದು? ಹೌದಾ? ಯಾರು ಹೇಳ್ಯಾರ ಇದು ಮಾಹಿತಿ ನಿಮಗೆ?
ಸಾಬ್ನೆ ಫೋನ್ ಮಾಡಿ ಹೇಳ್ಯಾರ
ಎಲ್ಲಿಂದು?
ದುಬೈಲಿಂದ.
ನನ್ನ ಹೆಸರು ಚನ್ವೀರ್ ದಸ್ತಾಪುರ್ ಅಂತೇಳಿ. ಇವತ್ತು ಕಮಲಾಪುರ ತಾಲೂಕಿನ ಓಕಳಿ ಗ್ರಾಮದಲ್ಲಿ ಒಬ್ಬ ಪಂಚಶೀಲ ಅಂತ ತಾಯಿ, ಪಂಚಶೀಲ ಅವರ ಮನೆಯವರು ಇವತ್ತು dubai ಹೋಗಿರ್ತಾರೆ ಕೆಲ್ಸಕ್ಕೆ ಅಂತೇಳಿ, ಕೂಲಿ ಕೆಲ್ಸಕ್ಕೆ ಅಂತೇಳಿ. dubai ಹೋದ 2 ತಿಂಗಳಲ್ಲಿ ಕೂಲಿ ಕೆಲಸದ ಮ್ಯಾಗೆ ಬಿಲ್ಡಿಂಗ್ ಮ್ಯಾಗಿಂದು ಬಿದ್ದ ಕೇಸಿಂದು ಗಾಯ ಆಗಿದೆ ಅಂತೇಳಿ ಕಂಪ್ನಿದವರು ಫೋನ್ ಮಾಡಿರ್ತಾರೆ ಆ ತಾಯಿಗೆ. ಫೋನ್ ಮಾಡಿದ ನಂತರ ಹಾಸ್ಪಿಟಲಲ್ಲಿ ವಿಡಿಯೋ ಕಾಲ್ ಮಾತಾಡಿರ್ತಾರೆ. ವಿಡಿಯೋ ಕಾಲ್ ಮಾತಾಡಿ ಮತ್ತೆ ಒಂದು 2 ದಿವಸ ಬಿಟ್ಟು ನಿಮ್ಮ ಮನೆಯವ್ರು ಏನಪ್ಪ ಅಂದ್ರೆ ಸಾಯೋ ಸ್ಥಿತಿಯಲ್ಲಿ ಇದ್ದಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಅದು ಆದ ನಂತರ ಇವ್ರು ಎದೆ ಹೊಡೆದ್ಬಿಟ್ಟು ಮತ್ತೆ ತಿರ್ಗಾ ಮಾರನೇ ದಿವಸ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಫೋನ್ ಮಾಡೋಕೆ ಸ್ಟಾರ್ಟ್ ಮಾಡಿದ ಬಳಿಕ ಅವಾಗ ಮೊಬೈಲೆಲ್ಲ ಬಂದ್ ಮಾಡಿಬಿಡ್ತಾರೆ. ಬಂದ್ ಮಾಡಿ ಕಂಪ್ನಿಯವ್ರು ಯಾವುದೇ ಮೊಬೈಲ್ ಯೂಸ್ ಇವ್ರಿಗೆ ಫೋನ್ ಹಚ್ಲಕ್ಕೆ ಯಾವುದೇ ಮೊಬೈಲ್ ನಂಬರ್ ಇಲ್ಲ, ಏನೂ ಇಲ್ಲ. ಅದನ್ನು ಎದೆ ಹೊಡೆದ್ಬಿಟ್ಟು ಸುಮಾರು ಒಂದು 4-5 ದಿವಸ ಹಿಂದೆ ಆದ ನಂತರ 21/1/2025ರಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರ್ತಾರೆ. ಏನಪ್ಪ ಅಂದ್ರೆ ನನ್ನ ಗಂಡ ಇದಾನೋ ಇಲ್ಲ ಅಂಬೋದು ಗೊತ್ತಾಗ್ತಿಲ್ಲ, ಇದಾನೋ ಇಲ್ಲ ಸತ್ತಾನೋ ಇಲ್ಲ ಅಲ್ಲಿ ಏನಾಗಿದೆ ನಮಗೆ ಯಾವುದೇ ರೀತಿಯ ರಿಸಲ್ಟ್ ಗೊತ್ತಾಗ್ತಿಲ್ಲ, ನಮಗೆ ಏನನ್ನೋ ತಿಳಿತಾ ಇಲ್ಲ, ಇದಕ್ಕೆ ಏನಾದರೂ ಮಾಡಿ ನೀವು ಸಹಕಾರ ಮಾಡಿ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ತಾಯಿ ಏನು ಮಾಡಿರ್ತಾಳಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರ್ತಾಳೆ. ಆ ಮನವಿ ಪತ್ರದ ಜೊತೆಗೆ MP ಅವರು ರಾಧಾಕೃಷ್ಣ ಅವರು ಲೆಟರ್ ಪ್ಯಾಡ್ ಹಚ್ಚ ಕೊಟ್ಟಿರ್ತಾರೆ. ಆದ್ರೂ ಸುಮಾರು 4 ತಿಂಗಳಾಗಿದೆ. ಇವತ್ತು ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಿಂದ ಇವರಿಗೆ ಒಂದು ಪರಿಹಾರ ನ್ಯಾಯ ಕೊಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇವತ್ತು ಇದು ಏನು ದೊಡ್ಡ ಕೆಲಸ ಇಲ್ಲ. ಅವ್ರು ಮನಸ್ಸು ಮಾಡಿದ್ರೆ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವತ್ತು ನನ್ನ ಗ್ರಾಮೀಣ ಶಾಸಕರಿಗೆ ಹೇಳಿದರೆ ಮೇಡಮ್ ಅವರಿಗೆ ಮಾತಾಡ್ತೀನಿ ಅಂತೇಳಿ ಒಂದು ಸಲಹೆ ನೀಡಿದ್ದಾರೆ. ಇವತ್ತು ನಮಗೇನಪ್ಪ ಅಂದ್ರೆ ಒಂದು 4 ದಿವಸದಲ್ಲಿ ಇವತ್ತು ಆ ತಾಯಿ ಭಾಳಷ್ಟು ನೊಂದಿದ್ದಾಳೆ. ಇವತ್ತು 4 ತಿಂಗಳಾಯಿತು, ತಾಯಿಗೆ ಮಕ್ಕಳಿಲ್ಲ, ಇರೋದು ಒಬ್ಬನ ಗಂಡ, ಮಕ್ಕಳನ್ನು ಗಂಡನೇ, ಇವತ್ತು ಹಿರಿಯರು ತಾಯಿ ಹಿರಿಯರನ್ನು ಗಂಡನೇ. ಆ ಗಂಡನೇ ಜೀವನಕ್ಕಾಗಿ ಇವತ್ತು ಕೂಲಿ ಕೆಲಸಕ್ಕಾಗಿ dubai ಹೋಗಿರ್ತಾನೆ. ಆದರೆ 4 ತಿಂಗಳಿಂದ ಯಾವುದೇ ಒಂದು ದುಡ್ಡು ಸಿಗ್ತಾ ಇಲ್ಲ. ಆದರೆ ಗಂಡ ಇದಾನ ಅಂಬೋದನ್ನು ಗೊತ್ತಾಗ್ತಾ ಇಲ್ಲ, ಸತ್ತನ ಅನ್ನೋದು ಗೊತ್ತಾಗ್ತಿಲ್ಲ. ಆ ಚಿಂತೆಯಲ್ಲಿ ತಾಯಿ ಕೊರಗಿ ಕೊರಗಿ ನೊಂದ್ಕೋತಾ ಇದ್ದಾಳೆ. ಆ ತಾಯಿಗೆ ಇನ್ನೂ ಒಂದು ನಿಮಗೆ 4-5 ದಿವಸ ಕಾಲಾವಕಾಶ ಮಾಡಿಕೊಳ್ಳುತ್ತೇವೆ. ಇವತ್ತು ಈ 4-5 ದಿವಸದಲ್ಲಿ ಇವತ್ತು ಈ ತಾಯಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇವತ್ತು ಒಂದು ಹೆಣ್ಣಂದರೆ ಭೂಮಿ ತಾಯಿ ಇದ್ದಂಗೆ, ಆ ಭೂಮಿ ತಾಯಿ ನೋವಾದರೆ ನಿಮಗೆ ಮಾನವತೆ ಇದ್ದರೆ ಆ ತಾಯಿ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲ ಅಂದರೆ ಇವತ್ತು ಸಮಾಜ ಆಗಿರ್ಬೋದು, ಈ ಸಮಾಜಕ್ಕಾಗಿರೋದು ಅನ್ಯಾಯ ನಾಳೆ ಬೇರೆ ಸಮಾಜಕ್ಕಾಗಿರುತ್ತೆ. ಯಾವುದೇ ಸಮಾಜ ಅಂತ ಮಾತಾಡೋಂಗಿಲ್ಲ ನಾನು. ಇವತ್ತು ಎಲ್ಲ ಸಮಾಜದ ಮುಖಂಡರು ತೊಗೊಂಡು, ಹೋರಾಟಗಾರರು ತೊಗೊಂಡು, ಇವತ್ತು ಹೆಣ್ಣು ಮಕ್ಕಳಿಗೆ ಒಂದು ಸ್ವಾಭಿಮಾನ ಉಳ್ಳಂಥ ಎಲ್ಲ ತಾಯಂದ್ರಿಗೆ ತೊಗೊಂಡು ಇವತ್ತು ನಿಮ್ಮ ಜಿಲ್ಲಾಧಿಕಾರಿಗಳನ್ನು ಮುತ್ತಿಗಾಕಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಯಾವತ್ತು ಕಂಪನಿ ಸರ್ ಅದು?
ಇದು ಹಳೆಯ ಕಂಪ್ನಿ ಅಂತೇಳಿ ಸರ್, dubai ಲಿ ಯಾವುದೋ ಒಂದು ಕಂಟ್ರಿ ಇದೆ. ಆ ಕಂಟ್ರಿ ಇವತ್ತು ಒಬ್ಬ ಏಜೆಂಟ್ ಇದ್ದಾನಂತೆ, ಕರ್ನಾಟಕದವನು, ಯಾದಗಿರಿದವನಂತ. ಅವನ ಅಡ್ರೆಸ್ ಗೊತ್ತಿಲ್ಲ ಇವ್ರಿಗೆ, ಕೇಳ್ತಾ ಇದ್ದೀನಿ ಅವ್ರ ಅಡ್ರೆಸ್ ಏನಾದ್ರು ಗೊತ್ತಂತ. ಇಲ್ಲ, ನಮ್ಮ ಮನೆಯವರು ಅವರೇ ಏಜೆಂಟ್ ಯೂಜ ಕಳಿಸಿದ್ದಾರೆ, ಅವ್ರ ಥ್ರೂ ನಿಂತೆ ಹೋಗಿದ್ದಾರೆ. ಅವ್ರು ಯಾವುದೋ ಅಡ್ರೆಸ್ ಗೊತ್ತಿಲ್ಲ, ಅವ್ರ ಊರು ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಇಲ್ಲಾಂದರೆ ಅವ್ರ ಊರು ಆದರೂ ತಿಳ್ಕೊಂಡು ಹೋಗ್ಬೋದಾಗಿತ್ತು. ಇವತ್ತು ಇವರು ಯಾವುದೇ ಆ ಕಡೆಯಿಂದ ಒಂದು ಫೋನ್ ಕಾಂಟ್ಯಾಕ್ಟು ಬರ್ತಾ ಇಲ್ಲ. ಇವತ್ತು ಯಾವುದೇ ರೀತಿಯಿಂದ ಒಂದು ಆಶೆ ಅನ್ನೋದು ಒಂದು ಯಾವುದು ಸಿಗ್ತಾ ಇಲ್ಲ. ಇವತ್ತು ನಮ್ಮ ಒಂದು ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿದ್ರೆ 24 ಗಂಟೆದಲ್ಲಿ ಅದು ಕೆಲಸ ಮಾಡ್ಬೋದು. ಇವತ್ತು 4 ತಿಂಗಳೈತಿ ಲೆಟ್ರ್ ಕೊಟ್ಟು ಮಾಡ್ತಾ ಇಲ್ಲ. ಇವತ್ತು ನಮ್ಮ ಶಾಸಕರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಏನಂದ್ರೆ ಇದಕ್ಕೊಂದು ತಾಯಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇವತ್ತು ಈ ತಾಯಿಗೆ ಹೆಣ್ಮಗಳಿಗೆ ಆಗಿರೋ ಅನ್ಯಾಯ ಇನ್ನು ನಾಳೆ ಬೇರೆ ಹೆಣ್ಮಗಳು ಆಗ್ಬೋದು. ಇವತ್ತು ನೀವು ಈ ಕೆಲಸ ಮಾಡಲಿಲ್ಲ 4 ದಿನದಲ್ಲಿ ಅಂದರೆ ನಾವು ಭಿಕ್ಷೆ ಎತ್ತಾದರೂ ಸರಿ ಪರವಾಗಿಲ್ಲ. ಇವತ್ತು ಈ ಹೆಣ್ಮಗಳಿಗೆ ನ್ಯಾಯ ಸಿಗೋವರೆಗೂ ನಾವು ನಿಮ್ಮ ಆಫೀಸ್ ಮುತ್ತಿಗೆ ಹಾಕಿ ನಾವು ಉಪವಾಸ ಸತ್ಯ ಧರಣಿ ಮಾಡೋಕ್ಕೂ ನಾವು ಸಿದ್ಧನಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಇದು ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಚನ್ವೀರ್ ದಸ್ತಾಪುರ್ ಅಂತೇಳಿ.